ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ನನ್ನ ಹೆಸರು ಗಾಯತ್ರಿ. ನಿಮಗೆಲ್ಲ Shree Channelಗೆ ಸ್ವಾಗತ. ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಬೆಲ್ ಐಕನ್ನ ಒತ್ತಿದ್ರೆ ನನ್ನ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗ್ತಾ ಹೋಗುತ್ತೆ. ಸ್ನೇಹಿತರೆ, ಆಷಾಢ ಮಾಸದ ಪ್ರಾರಂಭ ಜುಲೈ 6ನೇ ತಾರೀಕಾದರೆ ಆಗಸ್ಟ್ 4ನೇ ತಾರೀಕು ಅಂತ್ಯವಾಗುತ್ತೆ ಸ್ನೇಹಿತರೆ. ಆಷಾಢ ಮಾಸದ ಯೋಗಿನಿ ಏಕಾದಶಿಯ ಮಹತ್ವವನ್ನು ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಮಾಸದಲ್ಲಿ ಬರುವ ಯೋಗಿನಿ ಏಕಾದಶಿಯ ಮಹತ್ವ, ಆಚರಣೆ, ಸಮಯದ ಬಗ್ಗೆ ಇವತ್ತು ನಾನು ತಿಳಿಸ್ತಾ ಇದ್ದೇನೆ. ಈ ಕಥೆಯನ್ನು ಕೂಡ ಕೇಳ್ರಿ ಸ್ನೇಹಿತರೆ. ಪ್ರತಿ ತಿಂಗಳು 2 ಏಕಾದಶಿ ಬರ್ತವೆ, ಒಂದು ಶುಕ್ಲ ಪಕ್ಷದಲ್ಲಿ, ಇನ್ನೊಂದು ಕೃಷ್ಣ ಪಕ್ಷದಲ್ಲಿ. ಭಿನ್ನ ಭಿನ್ನವಾದ ಕತೆ ಮಹಿಮೆಗಳನ್ನು ಸಾರಿದ್ದಾವೆ ಸ್ನೇಹಿತರೆ. ಏಕಾದಶಿಯ ವ್ರತ ಲಕ್ಷ್ಮೀನಾರಾಯಣನಾದ ವಿಷ್ಣುವಿಗೆ ಅತ್ಯಂತ ಪ್ರಿಯ ಸ್ನೇಹಿತರೆ. ಈ ವ್ರತದ ಆಚರಣೆಯಿಂದ ಎಲ್ಲ ಪಾಪಗಳು ನಷ್ಟವಾಗ್ತವೆ. ಕ್ರೋಧಿ ನಾಮ ಸಂವತ್ಸರದ ಜ್ಯೇಷ್ಠ ಮಾಸದ ಕೃಷ್ಣ ಪಕ್ಷದ ಈ ಏಕಾದಶಿ 2024ರ ಜುಲೈ ತಿಂಗಳು 2ನೇ ತಾರೀಕು ಅಂದ್ರೆ ಮಂಗಳವಾರ ಬರುತ್ತೆ ಸ್ನೇಹಿತರೆ. 8:42ಕ್ಕೆ ಈ ಏಕಾದಶಿಯ ತಿಥಿ ಶುರುವಾಗುತ್ತೆ. ಮಾರನೇ ದಿನ 5:28ರಿಂದ 7:10 ಪಾರಾಯಣ ಮತ್ತು ಉಪವಾಸ ವ್ರತ ಮುಕ್ತಾಯಗೊಳ್ಳುತ್ತೆ ಸ್ನೇಹಿತರೆ. ಏಕಾದಶಿಯನ್ನ ಯೋಗಿನಿ ಏಕಾದಶಿ ಅಂತ ಹೇಳಿ ಕರೀತಾರೆ. ಆಷಾಢ ಮಾಸದಲ್ಲಿ ಬರುವ ಬಹಳ ಮಹತ್ವಪೂರ್ಣದ್ದಾಗಿದೆ ಹಾಗೂ ದೊಡ್ಡ ಏಕಾದಶಿಗಳಲ್ಲಿ ಒಂದಾಗಿದೆ ಸ್ನೇಹಿತರೆ. ಈ ಏಕಾದಶಿಯನ್ನ ನಾವು 15 ದಿನಗಳಿಗೊಮ್ಮೆ ಯಾಕೆ ಮಾಡ್ತೀವಿ ಅಂದ್ರೆ, 11 ಇಂದ್ರಿಯಗಳಿಂದ 15 ದಿನದಲ್ಲಿ ಎಷ್ಟು ಪಾಪಗಳನ್ನು ನಾವು ಮಾಡ್ತೀವೋ ಅದಕ್ಕೆ ಆ ಪಾಪವನ್ನ ಪರಿಹರಿಸಿಕೊಳ್ಳಿಕ್ಕೆ ಸಹಾಯ ಮಾಡುತ್ತೆ ಈ ಏಕಾದಶಿ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಹಾಗಂತ ಪಾಪ ಮಾಡಿದಾಗ್ಲೆಲ್ಲ ನಾವು 15 ದಿನಗಳಿಗೊಮ್ಮೆ ಏಕಾದಶಿಯನ್ನ ಮಾಡಿ ಅದನ್ನ ಪರಿಹರಿಸ್ಕೊಳ್ಬಹುದು ಅನ್ನೋದು ಸುಳ್ಳು ಸ್ನೇಹಿತರೆ. ಪ್ರಾಯಶ್ಚಿತ್ತ ಇದು. ಪೂರ್ವ ಜನ್ಮದಲ್ಲಿ ನಾವು ಏನ ಕರ್ಮಗಳನ್ನ ಮತ್ತು ಒಳ್ಳೆ ಕರ್ಮಗಳನ್ನ ಮಾಡಿಟ್ಟು ಬಂದಿರ್ತೀವಲ್ಲ ಸಂಚಿತ ಕರ್ಮದಲ್ಲಿ, ಅದನ್ನ ಭೋಗಿಸ್ಲಿಕ್ಕೆ ನಮಗೆ ಇದು ಸಹಾಯ ಮಾಡುತ್ತೆ. ಅಂದ್ರೆ ಒಳ್ಳೆಯ ಕರ್ಮಗಳನ್ನ ನಾವು ಭೋಗಿಸ್ಲಿಕ್ಕೆ ಸಹಾಯ ಮಾಡುತ್ತೆ, ಹಾಗೆ ಕೆಟ್ಟ ಕರ್ಮಗಳನ್ನ ಕಳೆದುಕೊಳ್ಳಿಕ್ಕೆ ನಮಗೆ ಸಹಾಯ ಮಾಡುತ್ತೆ ಸ್ನೇಹಿತರೆ ಏಕಾದಶಿಯ ವ್ರತ. ಹರಿಭಕ್ತಿ ವಿಲಾಸದಲ್ಲಿ ತಿಳಿಸಲಾಗಿದೆ, ಏಕಭಕ್ತೇನ ನಕ್ತೇನ ಬಾಲವೃದ್ಧ ತುರಕ್ಷಪೆ ಪಯೋ ಮೂಲ ಫಲೇರ್ವ್ಯಾಪಿ ನ ನಿರ್ದಶಿ ಕೋಭವೇ. ಇದರ ಅರ್ಥ ಮಕ್ಕಳು, ವೃದ್ಧರು ಮತ್ತು ಅನಾರೋಗ್ಯದಿಂದ ಕೂಡಿದ ವ್ಯಕ್ತಿಗಳು ಕೂಡ ಉಪವಾಸವನ್ನ ಮಾಡಬಹುದು. ಯಾವುದೇ ರೀತಿ ಮೈಲಿಗೆ ಆಗಿದ್ರೂ ಕೂಡ ಈ ವ್ರತದ ಆಚರಣೆಯನ್ನ ಮಾಡಬಹುದು ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಈ ವ್ರತದ ಆಚರಣೆಯನ್ನ ಬಿಡಬಾರದು ಅನ್ನತ್ತೆ ಶಾಸ್ತ್ರ. ನಮಗೆ ಮಾಡ್ಲಿಕ್ಕೆ ಆಗೋದೇ ಇಲ್ಲ, ಅನಾರೋಗ್ಯದ ಸ್ಥಿತಿ ಇದೆ, ಮಕ್ಕಳು ಸಣ್ಣೋರಿದ್ದಾರೆ, ಹಾಗೆ ನಾವು ಅನಾರೋಗ್ಯದಿಂದ ನರಳುತ್ತಾ ಇದ್ದೀವಿ, ಇಲ್ಲ ವಯಸ್ಸಾಗಿದೆ ಅಂದರೂ ಕೂಡ ಈ ವ್ರತವನ್ನ ಆಚರಣೆ ಮಾಡಬೇಕು. ಹಾಗೆ ಸಂಧ್ಯಾಕಾಲದಲ್ಲಿ ಸಂಧ್ಯಾ ದೀಪವನ್ನು ಬೆಳಗಿಸಿದ ಮೇಲೆ ಹಣ್ಣು, ಹಾಲು, ನೀರು ಮತ್ತೆ ಲಘು ಆಹಾರವನ್ನು ತೆಗೆದುಕೊಂಡಾದ್ರೂ ಈ ಏಕಾದಶಿಯ ವ್ರತದ ಆಚರಣೆಯನ್ನ ಮಾಡಬಹುದು ಸ್ನೇಹಿತರೆ. ಏಕಾದಶಿಯ ವ್ರತದ ಮಹಿಮೆ ಅಪಾರವಿದೆ. ಮನಃಪೂರ್ವಕವಾಗಿ ಶುದ್ಧ ಭಕ್ತಿಯಿಂದ ಏಕಾದಶಿಯ ವ್ರತದ ಆಚರಣೆ ಮಾಡಿದರೆ ಎಂತಹ ಸಮಸ್ಯೆಗಳಾದರೂ ದೂರವಾಗ್ತವೆ ಅಂತ ಸ್ವಯಂ ಕೃಷ್ಣನೇ ಯುಧಿಷ್ಠಿರನಿಗೆ ಹೇಳಿದ್ದಾರೆ ಸ್ನೇಹಿತರೆ. ಕಾಮನೆಗಳನ್ನ ತ್ಯಜಿಸಿ ಪ್ರೀತಿಯಿಂದ ಭಗವಂತನನ್ನ ಪಡೆಯಲಿಕ್ಕಾಗಿ ಈ ಏಕಾದಶಿಯ ವ್ರತದ ಆಚರಣೆಯನ್ನ ಮಾಡಬೇಕು. ನಮ್ಮೆಲ್ಲರಿಗೂ ಆಚರಣೆಯನ್ನು ಮಾಡಬೇಕು. ನಿಮ್ಮೆಲ್ಲರಿಗೂ ಆಷಾಢ ಮಾಸದ ದೊಡ್ಡ ಏಕಾದಶಿಯಾದ ಯೋಗಿನಿ ಏಕಾದಶಿಯ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಈ ಏಕಾದಶಿಯ ವ್ರತದ ಮಹಿಮೆ ಅಪಾರವಿದೆ. ಇದರ ತುಲನೆ ಯಾವ ವ್ರತಗಳ ಜೊತೆನೂ ಮಾಡುವ ಹಾಗಿಲ್ಲ ಸ್ನೇಹಿತರೆ. ವ್ರತದ ನಿಯಮವನ್ನ ಶ್ರದ್ಧಾಪೂರ್ವಕವಾಗಿ ಮಾಡುವುದರಿಂದ ಜೀವನದಲ್ಲಿ ಮಾಡಿದ ಎಲ್ಲ ವ್ರತಗಳು ಹಾಗೂ ಪೂಜೆಗಳ ಫಲ ನಮಗೆ ಸಿಗತ್ತೆ. ಏಕಾದಶಿಯ ಆಚರಣೆ ಪ್ರತಿ ವ್ಯಕ್ತಿಗೂ ತನ್ನ ಮನೋವಾಂಛಿತ ಫಲಗಳನ್ನ ಪ್ರದಾನ ಮಾಡುತ್ತೆ. ಹಾಗೆ ಪರಮದೇವನಾದ ಶ್ರೀ ಕೃಷ್ಣನ ಶುದ್ಧ ಪ್ರೇಮವನ್ನು ಸಹ ನೀಡುತ್ತೆ. ಈ ಏಕಾದಶಿ ವ್ರತವನ್ನ ಯಾವ ವ್ರತಕ್ಕೂ ಹೋಲಿಸಲಾಗುವುದಿಲ್ಲ ಸ್ನೇಹಿತರೆ. ಇದು ಅದರದ್ದೇ ಆದ ಮಹತ್ವ ಹೊಂದಿದೆ. ಇದು ಒಂದು ತಪಸ್ಸಿನ ತರಹ ಕೂಡ. ನಮ್ಮನ್ನ ನಾವು ಕೃಷ್ಣನಲ್ಲಿ ಒಂದಾಗಿಸುವ ಚೇತನ ಊರ್ಜೆಯೇ ಈ ಏಕಾದಶಿಯ ವ್ರತವಾಗಿದೆ. ಜೀವನದ ಪರಮ ಉದ್ದೇಶವನ್ನು ಪಡೆಯಲಿಕ್ಕಾಗಿ ಈ ಏಕಾದಶಿ ವ್ರತದ ಆಚರಣೆಯನ್ನು ನಾವು ಮಾಡಬೇಕು. ಈ ಏಕಾದಶಿ ಆಚರಣೆ ಹೇಗಿರುತ್ತೆ ಅಂದ್ರೆ, ಇದೇ ಜುಲೈ ತಿಂಗಳು 2ನೇ ತಾರೀಕು ಮಂಗಳವಾರದ ದಿನ ಬೆಳಗ್ಗೆನೆ ಬೇಗನೆ ಎದ್ದು ನಮ್ಮ ನಿತ್ಯ ಕರ್ಮಗಳನ್ನು ಮುಗಿಸ್ಕೊಂಡು ಮನೆಯನ್ನು ಸ್ವಚ್ಛಗೊಳಿಸಿಕೊಂಡು ಭಕ್ತಿ ಶ್ರದ್ಧಾಪೂರ್ವಕವಾಗಿ ಕೃಷ್ಣನಾಮ ಜಪವನ್ನ ಮಾಡ್ತಾ ನಾವು ಆಷಾಢ ಮಾಸದ ಆಚರಣೆಯನ್ನು ಶುರು ಮಾಡಬೇಕು ಸ್ನೇಹಿತರೆ. ಲಕ್ಷ್ಮೀನಾರಾಯಣರನ್ನ ನಮ್ರತಾ ಮನೋಭಾವದಿಂದ ಶುದ್ಧ ಭಕ್ತಿಯಿಂದ ಪೂಜಿಸಬೇಕು. ತುಳಸಿಯಿಂದ ಅರ್ಚನೆಯನ್ನ ಮಾಡಬೇಕು. ಒಂದು ಈ ಆಷಾಢ ಮಾಸದಲ್ಲಿ ಬರುವ ಈ ಒಂದು ಯೋಗಿನಿ ಏಕಾದಶಿಯನ್ನ ಮಾಡೋದ್ರಿಂದ 88,000 ಬ್ರಾಹ್ಮಣರಿಗೆ ಭೋಜನ ಮಾಡಿಸಿದ ಪುಣ್ಯ ಪ್ರಾಪ್ತಿಯಾಗತ್ತೆ. ಎಂತಹ ಪಾಪವಿದ್ದರೂ ನಷ್ಟ ಮಾಡಿಕೊಳ್ಳುವ ದಾರಿ ಕೂಡ ನಮಗೆ ಸಿಗ್ತಾ ಹೋಗುತ್ತೆ. ಈ ದಿನ ಅನ್ನವನ್ನ ತ್ಯಾಗ ಮಾಡಬೇಕು. ಮತ್ಸರ ಕೋಪವನ್ನು ತೊರೆದು ಹರಿನಾಮ ಸ್ಮರಣೆ ಮಾಡಿ ಶುದ್ಧವಾದ ನಿಷ್ಕಲ್ಮಶ ಭಾವದಿಂದ ಹರಿನಾಮ ಸ್ಮರಣೆಯನ್ನು ಮಾಡಬೇಕು. ಹಾಗೆ ಈ ಕಲಿಯುಗದಲ್ಲಿ ಶ್ರೇಷ್ಠವಾದ ಮಂತ್ರವೆಂದರೆ ಅದೇ ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಅನ್ನುವ ಈ ಮಂತ್ರದ ನಾಮ ಜಪವನ್ನು ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ನಾವು ಈ ಏಕಾದಶಿಯ ವ್ರತದ ಆಚರಣೆಯನ್ನು ಮಾಡ್ತಾ ಮಾಡ್ತಾ ಈ ಮಂತ್ರದ ನಾಮ ಜಪವನ್ನು ಮಾಡ್ತಾ ಹೋಗಬೇಕು ಸ್ನೇಹಿತರೆ. ಈ ದಿನ ನಾವು ಛತ್ರಿ ದಾನ, ನಲ್ಲಿಕಾಯಿ ದಾನ ಹಾಗೂ ನೀರಿನ ದಾನವನ್ನ ಮಾಡಬಹುದು. ವಸ್ತ್ರದಾನ, ಕಂಬಳಿ ದಾನ ಕೂಡ ಶ್ರೇಷ್ಠವಾಗಿದೆ ಸ್ನೇಹಿತರೆ. ಸ್ವತಃ ಕೃಷ್ಣನೇ ಆಷಾಢ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವ ಈ ಯೋಗಿನಿ ಏಕಾದಶಿಯ ಕಥೆಯನ್ನ ಯುಧಿಷ್ಠಿರನಿಗೆ ಹೇಳಿದ್ದಾರೆ ಸ್ನೇಹಿತರೆ. ಹಾಗಾದ್ರೆ ಕತೆ ಕೇಳೋಣವಾ ಸ್ನೇಹಿತರೆ? ನಾವು ಮಾರನೇ ದಿನ 5:28ರಿಂದ 7:10 ಪಾರಾಯಣ ಮಾಡಿ ಈ ವ್ರತವನ್ನ ಮುಕ್ತಾಯಗೊಳಿಸ್ಬೋದು ಸ್ನೇಹಿತರೆ. ಉಪವಾಸವನ್ನ ಬಿಡ್ಬೋದು ಸ್ನೇಹಿತರೆ. ಈ ಸಮಯ ಅತ್ಯುತ್ತಮವಾದ ಸಮಯವಾಗಿದೆ. ಏನನ್ನ ಪಾರಾಯಣ ಮಾಡಬೇಕು ಅಂತ ಹೇಳಿ ಕೆಲವರಲ್ಲಿ ಗೊಂದಲ ಇದೆ. ಇದೇ ಕತೆಗಳನ್ನ ಪಾರಾಯಣ ಮಾಡಬೇಕು ಸ್ನೇಹಿತರೆ. ಓದ್ಲಿಕ್ಕೆ ಬಂದವರು ಓದ್ರಿ, ಕೇಳಲಿಕ್ಕೆ ಬಂದವರು ಕೇಳಿಸ್ಕೊಂಡ್ರು ಸಾಕು, ಅಷ್ಟೇ ಪ್ರಮಾಣದ ಪುಣ್ಯ ಸಿಗತ್ತೆ. ಪಠಣ ಮತ್ತು ಶ್ರವಣ ಎರಡೂ ಪುಣ್ಯಕರವಾಗಿದ್ದೆ ಸ್ನೇಹಿತರೆ.
ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡ್ರಿ, ಹಾಗೆ ಲಕ್ಷ್ಮೀನಾರಾಯಣ ಸ್ತೋತ್ರವನ್ನು ಪಾರಾಯಣ ಮಾಡ್ಕೊಡ್ರಿ ಸ್ನೇಹಿತರೆ. ಹಾಗೆ ಅಷ್ಟೋತ್ತರವನ್ನು ಕೂಡ ಹೇಳ್ಕೊಡ್ರಿ.
ಸ್ನೇಹಿತರೆ, ಕೆಲವೊಂದು ಏಕಾದಶಿಗಳನ್ನು ನಾವು ಮಾಡ್ತೀವಿ, ಕಾರಣಾಂತರಗಳಿಂದ ಕೆಲವೊಂದು ಏಕಾದಶಿಗಳನ್ನು ನಾವು ಮಾಡೋದಿಲ್ಲ. ಆದರೆ ಈ ಆಷಾಢ ಮಾಸದಲ್ಲಿ ಬರುವ ಈ ಯೋಗಿನಿ ಏಕಾದಶಿ ಬಹಳ ಅತ್ಯಂತ ಮಹತ್ವದ್ದಾಗಿದೆ. ಹಾಗಾಗಿ ಈ ಒಂದು ಏಕಾದಶಿಯನ್ನ ಮಾಡ್ರಿ. ನನಗೆ ನಿರ್ಜಲವಾಗಿ ಮಾಡಲಿಕ್ಕೆ ಆಗಲ್ಲ ಅಂದರೂ ನೀರು ಕುಡಿದು ಮಾಡ್ರಿ ಸ್ನೇಹಿತರೆ. ಹಾಗೆ ಸಂಜೆ ಸಮಯದಲ್ಲಿ ಹಣ್ಣು ಹಾಲನ್ನು ಕೂಡ ಸೇವಿಸಿ ಮಾಡಬಹುದು. ಭಕ್ತಿಯ ಭಾವ ಮುಖ್ಯ ಅದ. ಹಾಗೆ ಕೈಲಾದ ದಾನ ಧರ್ಮ ಸೇವೆಗಳನ್ನು ಮಾಡ್ರಿ. ಹಾಗೆ ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಅನ್ನುವ ನಾಮ ಮಂತ್ರವನ್ನು ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ಹೇಳ್ಕೊಂಡ್ರೆ ಅತ್ಯಂತ ಅತ್ಯಂತ ಪುಣ್ಯ ನಿಮಗೆ ಪ್ರಾಪ್ತಿಯಾಗತ್ತೆ ಸ್ನೇಹಿತರೆ. ಶುಭ ಫಲಗಳು ಕೂಡ ಸಿಗ್ತವೆ. ದೇವತೆಗಳ ಕೋಶಾಧಿಕಾರಿ ರಾಜನಾದ ಕುಬೇರನು ಬಹಳ ದೊಡ್ಡ ಶಿವಭಕ್ತ ಕೂಡ ಹೌದು. ಈ ಕುಬೇರನ ನಿಷ್ಠೆ ಮಹಾದೇವನಲ್ಲಿ ಅಚಲವಾಗಿರುತ್ತೆ. ಅವರು ದಿನನಿತ್ಯ ಒಂದು ನಿರ್ದಿಷ್ಟ ಸಮಯದಲ್ಲಿ ತನ್ನ ಆರಾಧ್ಯ ದೇವನಾದ ಶಿವನನ್ನ ಭಕ್ತಿ ಶ್ರದ್ಧೆಯಿಂದ ಪೂಜಿಸ್ತಾ ಇರ್ತಾರೆ. ರಾಜ ಕುಬೇರನು ಶಿವನ ಪೂಜೆಗಾಗಿ ಹೂವಿನ ವ್ಯವಸ್ಥೆ ನೋಡಿಕೊಳ್ಳಲು ಒಬ್ಬ ಮಾಲಿಯನ್ನ ನೇಮಿಸಿಕೊಂಡಿರ್ತಾನೆ. ಅವನ ಹೆಸರೇ ಹೇಮಮಾಲಿ. ಹೇಮಮಾಲಿಯ ಕೆಲಸ ದಿನನಿತ್ಯ ಕುಬೇರ ದೇವನಿಗೆ ದಿನನಿತ್ಯ ಶಿವನ ಪೂಜೆ ಮಾಡಲು ಮಾನಸ ಸರೋವರದಿಂದ ಹೂಗಳನ್ನ ತಂದುಕೊಡುವ ಕೆಲಸವಾಗಿರುತ್ತೆ. ಹೇಮಮಾಲಿ ಒಬ್ಬ ಯಕ್ಷನಾಗಿದ್ದಾನೆ. ಅವನಿಗೆ ಅವನ ಹೆಂಡತಿ ಅಂದ್ರೆ ಬಹಳ ಅಂದ್ರೆ ಬಹಳ ಪ್ರೀತಿ. ಒಂದು ಬಾರಿ ಅವನು ಮಾನಸ ಸರೋವರಕ್ಕೆ ಹೂಗಳನ್ನು ತರಲು ಹೋಗಿದ್ದಾಗ ಹೂಗಳನ್ನು ತಗೊಂಡು ಕುಬೇರ ರಾಜನಿಗೆ ಕೊಡುವುದನ್ನ ಮರೆತು ತನ್ನ ಹೆಂಡತಿ ಬಳಿಗೆ ಹೋಗ್ತಾನೆ. ಇಲ್ಲಿ ಕುಬೇರನಿಗೆ ತನ್ನ ಇಷ್ಟ ದೇವರ ಪೂಜೆಗೆ ಸರಿಯಾದ ಸಮಯಕ್ಕೆ ಹೂ ಸಿಗದಿದ್ದಕ್ಕಾಗಿ ಬಹಳ ಅಂದ್ರೆ ಬಹಳ ಕೋಪ ಬರುತ್ತೆ. ಆಗ ಹೇಮಮಾಲಿ ತನ್ನ ಹೆಂಡತಿಯನ್ನ ಕಾಣಲು ತನ್ನ ಮನೆಗೆ ಹೋಗಿರುವ ವಿಚಾರ ಕುಬೇರನಿಗೆ ತಿಳಿಯುತ್ತೆ. ಆಗ ಕುಬೇರ ರಾಜ ಆ ಹೇಮಮಾಲಿಗೆ ಶಾಪ ಕೊಡುವುದರ ಮೂಲಕ ಹೀಗೆ ಹೇಳ್ತಾರೆ: ಹೇ ಹೇಮಮಾಲಿ, ನಿನಗೆ ನಾನು ದಿನನಿತ್ಯ ನನ್ನ ಆರಾಧ್ಯ ದೇವನ ಪೂಜೆಗೆ ಹೂ ತರಲು ನಿಯಮಿಸಿದ್ದೆ. ಆದರೆ ನೀನು ಪೂರ್ತಿ ಮೋಹ ಮಾಯೆಯಲ್ಲಿ ಮುಳುಗಿದ್ದೀಯಾ. ಅದಕ್ಕಾಗಿ ನಾನು ನಿನ್ನನ್ನು ಮೃತ್ಯು ಲೋಕದಲ್ಲಿ ಜನ್ಮ ಪಡೆಯುವ ಹಾಗೆ ಶಾಪ ಕೊಡ್ತೀನಿ. ಹಾಗೆ ನಿನಗೆ ಈ ಜನ್ಮದಲ್ಲಿ ಕುಷ್ಠರೋಗ ಬಂದು ನೀನು ನಿನ್ನ ಹೆಂಡತಿಯಿಂದ ದೂರವಿರುವಂತಾಗ್ಲಿ ಅಂತ ಹೇಳಿ ಶಾಪವನ್ನು ಕೊಡ್ತಾರೆ. ಹೀಗೆ ಶಾಪ ಪಡೆದ ತಕ್ಷಣವೇ ಹೇಮಮಾಲಿ ಮೃತ್ಯು ಲೋಕಕ್ಕೆ ಬಂದು ಕಾಡಿನಲ್ಲಿ ಅಲೆಯಲು ಶುರು ಮಾಡ್ತಾರೆ. ಹೇಮಮಾಲಿ ಕೂಡ ಒಬ್ಬ ಶಿವಭಕ್ತನಾಗಿದ್ದ ಕಾರಣ ಅವನಿಗೆ ಹಿಂದೆ ನಡೆದ ಘಟನೆಯ ಎಲ್ಲಾ ವಿಚಾರಗಳು ನೆನಪಿರ್ತವೆ. ಹೀಗೆ ಕಾಡಿನಲ್ಲಿ ಒಂದು ದಿನ ಸುಸ್ತಾಗಿ ರೋಗದಿಂದ ನರಳುತ್ತಾ ಅಲಿತಾ ಇರಬೇಕಾದ್ರೆ ಆಗ ಅವನಿಗೆ ಮಾರ್ಕಂಡೇಯ ಋಷಿಯು ಎದುರಾಗ್ತಾರೆ. ಆಗ ಆ ಋಷಿಗಳಿಗೆ ಅಷ್ಟಾಂಗ ನಮಸ್ಕಾರ ಮಾಡಿದ ಹೇಮಮಾಲಿ ತನ್ನ ಪಾಪಕೃತ್ಯಕ್ಕೆ ಕ್ಷಮೆಯನ್ನ ಕೇಳ್ತಾನೆ. ಸುವಿಸ್ತಾರವಾಗಿ ದುಃಖವನ್ನ ತೋಡ್ಕೊಳ್ತಾನೆ. ಹಾಗೆ, ಹೇ ಗುರುವೇ, ನೀವು ಭಗವಂತನಾದ ವಿಷ್ಣುವಿನ ಪರಮ ಭಕ್ತರಾಗಿದ್ದೀರಾ, ನೀವು ದಯೆಯ ಸಾಗರವಾಗಿದ್ದೀರಾ. ನನಗೆ ಈ ಕಷ್ಟದಿಂದ ಮುಕ್ತಿ ಕೊಡಿಸಿ, ನಾನು ಈ ಪಾಪದಿಂದ ಹೊರಬರುವ ಯಾವುದಾದರೂ ಮಾರ್ಗವಿದ್ರೆ ತೋರಿಸಿ, ನಾನು ಅದನ್ನ ತಲೆಯ ಮೇಲೆ ಹೊತ್ತು ಮಾಡ್ತೀನಿ ಅಂತ ಹೇಳಿ ಅವನು ಕೇಳ್ತಾನೆ. ಪ್ರಾಯಶ್ಚಿತ್ತ ಪಟ್ಟಿದ್ದೇನೆ ನನ್ನ ತಪ್ಪಿಗಾಗಿ, ಹಾಗಾಗಿ ನಾನು ಸೇವೆಯನ್ನ ಮಾಡ್ತೀನಿ, ಯಾವುದಾದ್ರೂ ದಾರಿಯನ್ನ ತೋರಿಸಿ ಅಂತ ಹೇಳಿ ಆ ಗುರುಗಳಲ್ಲಿ ವಿನಂತಿಸ್ಕೊಳ್ತಾನೆ. ಗುರುಗಳು ದಯಾಳುಗಳಾಗಿದ್ದರಿಂದ ಹೇಮಮಾಲಿಗೆ ಹೇಳ್ತಾರೆ, ಆಷಾಢ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವ ಯೋಗಿನಿ ಏಕಾದಶಿಯ ಆಚರಣೆ ಭಕ್ತಿ ಶ್ರದ್ಧೆಯಿಂದ ಮಾಡು ಅಂತ ಹೇಳ್ತಾರೆ. ಭಕ್ತಿ ಶ್ರದ್ಧೆಯಿಂದ ಉಪವಾಸವಿದ್ದು ಮಾಡು, ನಾರಾಯಣನ ಕೃಪೆಯಿಂದ ನಿನ್ನ ಈ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅಂತ, ನಾರಾಯಣನ ಕೃಪೆ ನಿನ್ ಮೇಲಾಗತ್ತೆ ಅಂತ ಹೇಳಿ ಮಾರ್ಕಂಡೇಯ ಗುರುಗಳು ಅವನಿಗೆ ಹೇಳ್ತಾರೆ. ಅವನು ಕೂಡ ಅಷ್ಟೇ ನಿಷ್ಠೆಯಿಂದ ಕಾಡಿನಲ್ಲಿ ಉಪವಾಸವಿದ್ದು ನಾರಾಯಣನ ಸ್ಮರಣೆಯನ್ನು ಶ್ರದ್ಧಾಪೂರ್ವಕವಾಗಿ ಇಡೀ ದಿನ ಮಾಡ್ತಾನೆ. ರೀತಿಯಾಗಿ ಆಷಾಢ ಮಾಸದಲ್ಲಿ ಬರುವ ಯೋಗಿನಿ ಏಕಾದಶಿಯ ಆಚರಣೆಯನ್ನ ಶ್ರದ್ಧಾಪೂರ್ವಕವಾಗಿ ಮಾಡಿದ ಪ್ರತಿಫಲವಾಗಿ ಕ್ಷಣವೇ ಅವನಿಗೆ ತನ್ನ ಮೊದಲಿನ ಸುಂದರ ಯಕ್ಷನ ರೂಪ ಸಿಗತ್ತೆ. ಅವನು ತನ್ನ ಲೋಕಕ್ಕೆ ಮರಳಿ ತನ್ನ ಹೆಂಡತಿ ಬಳಿ ಹೋಗಿ ಸಂತೋಷವಾಗಿ ಜೀವನ ಶುರು ಮಾಡ್ತಾನೆ.
ಕಥೆಯನ್ನ ಸ್ವಯಂ ಕೃಷ್ಣನೇ ಯುಧಿಷ್ಠಿರನಿಗೆ ಹೇಳಿದ್ದು ಸ್ನೇಹಿತರೆ. ಆ ಪೂರ್ವಕವಾಗಿ ಶ್ರದ್ಧಾ ಭಕ್ತಿಯಿಂದ ಏಕಾದಶಿಯ ವ್ರತದ ಆಚರಣೆಯನ್ನ ಮಾಡಿದರೆ ಎಂತಹ ಸಮಸ್ಯೆಗಳಾದರೂ ದೂರವಾಗ್ತವೆ ಅಂತ ಹೇಳಿ ಸ್ವಯಂ ಕೃಷ್ಣನೇ ಯುಧಿಷ್ಠಿರನಿಗೆ ಹೇಳಿದ್ದನ್ನ ಕಥೆಯ ಮೂಲಕ ನಾನು ಕೂಡ ನಿಮಗೆ ತಿಳಿಸಿದ್ದೀನಿ ಸ್ನೇಹಿತರೆ. ನಮ್ಮ ಮನಸ್ಸಿನ ಕಾಮನೆಗಳನ್ನ ತ್ಯಜಿಸಬೇಕು. ಪ್ರೀತಿಯಿಂದ ಭಗವಂತನನ್ನ ಪಡೆಯಲಿಕ್ಕಾಗಿ ಈ ಏಕಾದಶಿ ವ್ರತದ ಆಚರಣೆಯನ್ನ ಶುದ್ಧ ನಿಷ್ಠೆಯಿಂದ, ಶ್ರದ್ಧಾಪೂರ್ವಕವಾದ ನಿಷ್ಕಲ್ಮಶವಾದ ಭಕ್ತಿಯಿಂದ ಭಗವಂತನ ನಾಮಸ್ಮರಣೆಯನ್ನ ಮಾಡಬೇಕು ಸ್ನೇಹಿತರೆ. ಒಂದೊಂದ್ಸರಿ ಸಂತೋಷ ಜಾಸ್ತಿ ಆದಾಗೂ ಕೂಡ ನಮಗೆ ಹಸುವಾಗೋದಿಲ್ಲ, ಹಾಗೆ ದುಃಖ ಜಾಸ್ತಿ ಆದಾಗೂ ಕೂಡ ಹಸುವಾಗೋದಿಲ್ಲ ಸ್ನೇಹಿತರೆ. ಹಾಗೆ ಅಂದ್ಕೊಂಡು ಜೀವನದಲ್ಲಿರುವ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿಕ್ಕೆ ಇದೊಂದು ಅವಕಾಶ ಸಿಕ್ಕಿದೆ ಅಂತ ಹೇಳಿ ಗಟ್ಟಿ ನಿರ್ಧಾರ ಮಾಡಿಕೊಂಡು ಉಪವಾಸದ ಆಚರಣೆಯನ್ನ ಮಾಡಿ, ಹಾಗೆ ಶ್ರದ್ಧಾಪೂರ್ವಕವಾಗಿ ನಾಮಸ್ಮರಣೆಯನ್ನ ಮಾಡ್ರಿ. ನಿಮ್ಮ ಕೈಲಾದಷ್ಟು ಮಟ್ಟಿಗೆ ದಾನ ಧರ್ಮ ಸೇವೆಯನ್ನ ಮಾಡ್ರಿ, ಹಾಗೆ ಪೂಜೆಯನ್ನ ಮಾಡ್ಕೊಳ್ರಿ ಸ್ನೇಹಿತರೆ. ಪೂರ್ವ ಜನ್ಮದ ಸುಕೃತ ಪುಣ್ಯವನ್ನ ಪಡೀಲಿಕ್ಕೆ ಏನಾದರೂ ಅಡ್ಡಿ ಆತಂಕಗಳು ಬಾಧಿಸ್ತಾ ಇರ್ತವೆ. ಹಾಗಾಗಿ ಆ ಪುಣ್ಯಗಳನ್ನ ನಾವು ಪಡ್ಕೊಳ್ಬೇಕು ಅಂದ್ರೆ ನಾವು ಏಕಾದಶಿಯ ವ್ರತದ ಆಚರಣೆಯನ್ನು ಶ್ರದ್ಧಾಪೂರ್ವಕವಾಗಿ ಮಾಡಬೇಕು, ಅಡೆತಡೆಗಳನ್ನ ದೂರ ಮಾಡ್ಕೊಳ್ಬೇಕು. ಏನೇ ಮಾಡಿದ್ರೂ ಡಾಂಬಿಕವಾಗಿ ಮಾಡದೆ ಭಕ್ತಿ ಶ್ರದ್ಧಾಪೂರ್ವಕವಾಗಿ ಮಾಡಬೇಕು ಸ್ನೇಹಿತರೆ, ವಿಶ್ವಾಸವಿಟ್ಟು. ಆಗ ಮಾತ್ರ ನಾವು ಯಾವುದೇ ಆಚರಣೆಯನ್ನು ಮಾಡಲಿ, ಯಾವುದೇ ವ್ರತದ ಪಾಲನೆಯನ್ನು ಮಾಡಲಿ, ಅದರಿಂದ ನಮಗೆ ಫಲ ಶೀಘ್ರವೇ ಸಿಗ್ತಾ ಹೋಗುತ್ತೆ. ಯಾರು ಹೇಳ್ತಾರೆ ಮಾಡ್ತಾರೆ ಅನ್ನೋ ಉದ್ದೇಶದಿಂದ ಮಾಡಬಾರ್ದು ಸ್ನೇಹಿತರೆ. ಅದು ಹೇಳಿದ್ದರ ಅರ್ಥವನ್ನ ತಿಳ್ಕೊಂಡು ಇದನ್ನ ಮಾಡಿದ್ರೆ ಈ ರೀತಿಯ ಫಲಗಳು ಸಿಗ್ತವೆ, ನಮ್ಮ ಕಷ್ಟ ಕಾರ್ಪಣ್ಯಗಳಿಂದ ಹೊರಗೆ ಬರಬಹುದು ಅನ್ನೋದನ್ನ ಮನವರಿಕೆ ಮಾಡಿಕೊಂಡು ಶುದ್ಧವಾದ ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ನಾರಾಯಣನ ಸ್ಮರಣೆಯನ್ನ ಮಾಡ್ರಿ. ಈ ಯೋಗಿನಿ ಏಕಾದಶಿಯ ಆಚರಣೆಯನ್ನ ಮಾಡ್ಕೊಳ್ರಿ. ಕೈಲಾದ ಮಟ್ಟಿಗೆ ಭಕ್ಷ್ಯಗಳನ್ನು ತಯಾರಿಸಿ ಕೃಷ್ಣನಿಗೆ, ಲಕ್ಷ್ಮೀನಾರಾಯಣನಿಗೆ ಅರ್ಪಿಸಿ ಅವರ ಕೃಪೆಗೆ ಪಾತ್ರರಾಗಿ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಮಾಹಿತಿ ನಿಮಗೆ ಇಷ್ಟವಾದರೆ ಎಲ್ಲರಿಗೂ ಶೇರ್ ಮಾಡಿ, ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.